ನಕಲಿ ದಾಖಲೆ ಸೃಷ್ಟಿಸಿ ವೈದ್ಯಕೀಯ ಸೀಟನ್ನು ಪಡೆಯಲು ಪ್ರಯತ್ನ ಮಾಡಿರುವಂತಹ ಪ್ರಕರಣ ಬಯಲಾಗಿದೆ. ವಿಶೇಷ ಚೇತನ ಕೋಟಾದಡಿ ವೈದ್ಯಕೀಯ ಸೀಟು ಪಡೆಯಲು ಪ್ರಯತ್ನಿಸಲಾಗಿದೆ. ಇಬ್ಬರು ಸರ್ಕಾರಿ ವೈದ್ಯರು ಸೇರಿದಂತೆ ಐವರು ಆರೋಪಿಗಳನ್ನು ಬಂಧಿಸಲಾಗಿದೆ. ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ಮೆಡಿಕಲ್ ಸೀಟನ್ನು ಪಡೆಯುವಂಥ ಪ್ರಯತ್ನ ಇದು. ಅವರು ನಿಜವಾದ ಹ್ಯಾಂಡಿಕ್ಯಾಪ್ ಅಲ್ಲದಿದ್ದರೂ ಕೂಡ ಅವರಿಗೆ ಸರ್ಟಿಫಿಕೇಟ್ ಹೇಗೆ ಬಂತು? ಹೀಗಾಗಿ ಇಬ್ಬರು ಸರ್ಕಾರಿ ವೈದ್ಯರು ಕೂಡ ಅರೆಸ್ಟ್ ಆಗಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಮೂಲತಃ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕು ಆಸ್ಪತ್ರೆ ವೈದ್ಯರ ಬಂಧನ ಆಗಿದೆ. ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಹರಿಪ್ರಸಾದ್, ಮಕ್ಕಳ ತಜ್ಞ ಡಾಕ್ಟರ್ ಶ್ರೀನಿವಾಸ್ ಬಂಧನ ಆಗಿದೆ. ಸರ್ಕಾರಿ ಶಾಲೆಯ ಶಿಕ್ಷಕ ನಂದಿನಿ ಲೇಔಟ್ನ ನಿವಾಸಿ ಭರಮಪ್ಪ, ಹೊಸಪೇಟೆಯ ಪ್ರಥಮ ದರ್ಜೆ ಸಹಾಯಕ ಉಮೇಶ್ ಚೌಧರಿ, ಕೊಪ್ಪಳದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಹಾಯಕ ಸುಧಾಕರ್ ಬಂಧನಕ್ಕೊಳಪಟ್ಟಿದ್ದಾರೆ. ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ಅಥವಾ ವಿಶೇಷ ಚೇತನರ ಕೋಟಾದಲ್ಲಿ ಮೆಡಿಕಲ್ ಸೀಟನ್ನು ಪಡೆಯುವಂಥ ಪ್ರಯತ್ನ ಆಯಿತು. ಅವರು ಅರ್ಹರಲ್ಲದಿದ್ದರೂ ಕೂಡ ಅವರಿಗೆ ಸರ್ಟಿಫಿಕೇಟನ್ನು ಹೇಗೆ ಕೊಡಲಾಗಿದೆ? ಇಂತಿಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ. ಹ್ಯಾಂಡಿಕ್ಯಾಪ್ ಅಂತ ಹೇಳಿದ್ರು ಕೂಡ ಇಂತಿಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ. ನಲವತ್ತು ಪರ್ಸೆಂಟು, ಐವತ್ತು ಪರ್ಸೆಂಟು, ಅರವತ್ತು ಪರ್ಸೆಂಟು. ಅವರು ಎಷ್ಟರ ಮಟ್ಟಿಗೆ ವೈಕಲ್ಯವನ್ನು ಹೊಂದಿದ್ದಾರೆ ಅನ್ನೋದನ್ನು ಪರೀಕ್ಷೆ ಮಾಡೋದು ವೈದ್ಯಾಧಿಕಾರಿಗಳು. ಅದರ ಆಧಾರದ ಮೇಲೆ ಇಷ್ಟು ಪರ್ಸೆಂಟ್ ಇವರಿಗೆ ನ್ಯೂನ್ಯತೆ ಇದೆ ಅಥವಾ ಅಂಗವೈಕಲ್ಯತೆ ಇದೆ ಅಂತ ಹೇಳಿ ಸರ್ಟಿಫೈ ಮಾಡಬೇಕಾಗತ್ತೆ. ಆದರೆ ಈ ವೈದ್ಯರು ಬೇಕಾಬಿಟ್ಟಿಯಾಗಿ ಸರ್ಟಿಫಿಕೇಟ್ ಕೊಟ್ಬಿಟ್ರ, ಆ ಸರ್ಟಿಫಿಕೇಟನ್ನು ಇಟ್ಕೊಂಡು ಮೆಡಿಕಲ್ ಸೀಟನ್ನು ಪಡೆಯುವಂಥ ಪ್ರಯತ್ನ ಅಂತ ಹೇಳಿದ್ರೆ ಇದು ಬಹಳ ದೊಡ್ಡ ವಂಚನೆ ಆಗುತ್ತೆ. ಸರ್ಕಾರಿ ಶಾಲಾ ಶಿಕ್ಷಕ ಭರಮಪ್ಪನೇ ಪ್ರಕರಣದ ಕಿಂಗ್ ಪಿನ್ ಅಂತ ಗೊತ್ತಾಗ್ತಾ ಇದೆ. ಇಡೀ ಅಕ್ರಮಕ್ಕೆ ಶಿಕ್ಷಕ ಭರಮಪ್ಪನೇ ಸೂತ್ರಧಾರ. ವಿಶೇಷ ಚೇತನ ಕೋಟಾದಡಿ ಸೀಟು ಕೊಡಿಸಲಿಕ್ಕೆ ಲಕ್ಷಾಂತರ ರೂಪಾಯಿ ಹಣವನ್ನು ಬೇಡಿಕೆ ಇಡಲಾಗಿತ್ತಂತೆ. ವಿದ್ಯಾರ್ಥಿಗಳ ಬಳಿ ಐದು ಲಕ್ಷ ರೂಪಾಯಿಗಳಿಗೆ ಡಿಮ್ಯಾಂಡ್ ಇಟ್ಟಿದ್ರಂತೆ. ಕೆಲವರ ಬಳಿ ಒಂದು ಲಕ್ಷ, ಎರಡು ಲಕ್ಷ ಅಡ್ವಾನ್ಸ್ ಪಡೆದಿದ್ರು ಆರೋಪಿಗಳು. ಇಪ್ಪತ್ತೊಂದು ವಿದ್ಯಾರ್ಥಿಗಳಿಗೆ ನಕಲಿ ವಿಶೇಷ ಚೇತನರ ದಾಖಲೆಯನ್ನು ಸೃಷ್ಟಿಸಿ ಕೊಟ್ಟಿದ್ರು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಗುರುತಿನ ಚೀಟಿಯನ್ನು ಸಲ್ಲಿಸಿದ್ದ ವಿದ್ಯಾರ್ಥಿಗಳು ಅಂಗವಿಕಲರ ವಿಶಿಷ್ಟ ಗುರುತಿನ ಚೀಟಿಯನ್ನು ಸಲ್ಲಿಕೆ ಮಾಡಿದರು. ಇಪ್ಪತ್ತೊಂದು ವಿದ್ಯಾರ್ಥಿಗಳ ದಾಖಲೆಗಳನ್ನು ಪರಿಶೀಲಿಸಿದಾಗ ಅದು ನಕಲಿ ಅಂತ ಗೊತ್ತಾಗಿದೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈ ರೀತಿ ವಂಚನೆ ಮಾಡಿದ್ರೆ ಅರ್ಹ ಯೋಗ್ಯ ವಿದ್ಯಾರ್ಥಿಗಳಿಗೆ ಬಹಳ ದೊಡ್ಡ ಮೋಸ ಆಗುತ್ತೆ. ಇದು ಇದೇ ಬಾರಿ ಮೊದಲ ಬಾರಿ ಸಿಗಾಕೊಂಡ ರೀತಿಯಲ್ಲ ಕಾಣಿಸ್ತಾ ಇಲ್ಲ ಇವರು. ಈ ಹಿಂದೆಯೂ ಕೂಡ ಇಂಥದ್ದೇ ಚಾಳಿ ಮಾಡ್ಕೊಂಡೇ ಬಂದಿದ್ರು ಅಂತ ಕಾಣಿಸುತ್ತೆ. ಹೀಗಾಗಿ ಅಷ್ಟು ಕಾನ್ಫಿಡೆನ್ಸ್ ಇಂದ ಇಪ್ಪತ್ತೊಂದು ಜನರ ಬುಕಿಂಗ್ ಅನ್ನ ಅಥವಾ ಅಡ್ವಾನ್ಸ್ ಅನ್ನು ತೆಗೆದುಕೊಂಡಿದ್ರು ಅಂತ ಕಾಣಿಸುತ್ತೆ. ಸಂತೋಷ್.
ಖಂಡಿತವಾಗಿ ದಶರಥ್, ಏನು ವೈದ್ಯಕೀಯಗಳ ಸೀಟು ಬುಕಿಂಗ್ ಬ್ಲಾಕಿಂಗ್ ದಂಧೆ ಏನಿದೆ ಇದೇ ಮೊದಲ ಬಾರಿಗಿಲ್ಲ. ಹಿಂದೆ ಕೂಡ ಸಾಕಷ್ಟು ಬಾರಿ ನಾವು ಇಂತಹ ದಂಧೆಗಳಾಗಿರೋದು ನೋಡಿದ್ದೀವಿ. ಹಲವು ಆರೋಪಿಗಳು ಜೈಲು ಕೂಡ ಸೇರ್ಕೊಂಡಿದ್ದಾರೆ. ಇದೊಂದು ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಏನದು ವಿಶೇಷವಾಗಿ ಏನಂತ ಹೇಳಿದ್ರೆ, ಇಪ್ಪತ್ತೊಂದು ಜನ ಅಭ್ಯರ್ಥಿಗೆ ವೈದ್ಯಕೀಯ ಸೀಟು ಕೊಡಿಸ್ಲಿಕ್ಕೆ ವೈದ್ಯಕೀಯ ಸೀಟು ತೆಗೆದುಕೊಳ್ಳೋಕೆ ಅಷ್ಟು ಈಸಿ ಅಲ್ಲ ಅಂತ ಹೇಳಿ ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಡುವಂಥದ್ದು, ನಕಲಿ ದಾಖಲಾತಿಗಳನ್ನ ನೀಡುವ ಮುಖಾಂತರ ಅಂಗವಿಕಲ ವಿಶಿಷ್ಟ ಗುರುತಿನ ಚೀಟಿಗಳೇನಿರುತ್ತೆ ಇದನ್ನ ಮಾಡಿಕೊಡುವಂಥದ್ದು. ಇದನ್ನ ಮಾಡಿಕೊಟ್ಟು ಅದನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಸಲ್ಲಿಕೆಯನ್ನು ಮಾಡಿ ಅಲ್ಲಿಂದ ಒಂದು ಸೀಟನ್ನು ಪಡೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ರೆ, ಅಂದ್ರೆ ನಿಮ್ಗೆ ಆ ರೀತಿಯಲ್ಲಿ ದೈಹಿಕವಾಗಿ ನೀವು ಫಿಟ್ ಇದ್ರೂ ಕೂಡ ಅಂಗವಿಕಲ ವಿಶಿಷ್ಟವಾದ ಚೀಟಿಗಳನ್ನ, ಒಂದು ನಕಲಿ ಚೀಟಿಗಳನ್ನ ಸಿದ್ಧಪಡಿಸ್ಕೊಳ್ಳುವಂಥದ್ದು. ಅದಕ್ಕೆ ಏನು ಸರ್ಕಾರಿ ವೈದ್ಯರುಗಳೇನಿರ್ತಾರೆ, ಸೊ ಇವರು ಸರ್ಟಿಫೈಡ್ ಮಾಡ್ಬೇಕು. ಒಬ್ಬ ಅಭ್ಯರ್ಥಿ ಏನಿರ್ತಾನೆ ಆತನ ಪರಿಶೀಲನೆ ಮಾಡಿ ಆತನ ದೈಹಿಕವಾಗಿ ಇದಾನ ಇಲ್ವಾ ಅಂತ ಹೇಳಿ ಅವರು ಪರಿಶೀಲನೆ ಮಾಡಿ ಒಂದು ಸರ್ಟಿಫಿಕೇಟ್ ಅನ್ನು ಕೊಡಬೇಕಾಗುತ್ತೆ. ಆ ಸರ್ಟಿಫಿಕೇಟ್ ಅನ್ನು ಕೊಟ್ಟ ಬಳಿಕ ಅದನ್ನು ಕರ್ನಾಟಕ ಆ ಪರೀಕ್ಷಾ ಪ್ರಾಧಿಕಾರಕ್ಕೆ ಇವರು ಅದನ್ನು ತೆಗೆದುಕೊಂಡು ಹೋಗಿ ಸಲ್ಲಿಕೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪರಿಶೀಲನೆ ನಡೆಸಿರುವಂತದ್ದು ಸುಮಾರು ಇಪ್ಪತ್ತೊಂದು ಜನರದು ಏನು ಏಕಕಾಲಕ್ಕೆ ಈ ರೀತಿಯಾಗಿ ಅಂಗವಿಕಲರ ವೈಶಿಷ್ಟ್ಯ ಚೀಟಿಯನ್ನ ಪಡ್ಕೊಂಡ್ಬಂದು ಸಲ್ಲಿಕೆಯನ್ನ ಮಾಡೋದ್ರ ಬಗ್ಗೆ ಅವ್ರಿಗೆ ಸಾಕಷ್ಟು ಅನುಮಾನಗಳು ಬರುತ್ತೆ. ಪರಿಶೀಲನೆ ಮಾಡಿದಾಗ ಏನು ಇವರು ನಕಲಿ ದಾಖಲಾತಿಗಳನ್ನ ಸಲ್ಲಿಕೆಯನ್ನ ಮಾಡಿದ್ರೆ ಅಂತ ಗೊತ್ತಾಗುತ್ತೆ. ಯಾವ್ದನ್ನ ಮಾಡಿದ್ರೆ ಅಂತ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಇದರಲ್ಲಿ ಪ್ರಮುಖವಾಗಿ ಸಿಕ್ಕಾಕೊಳ್ಳುವಂಥದ್ದು ನಂದಿನಿ ಲೇಔಟ್ನಲ್ಲಿರುವಂತಹ ಭರಮಪ್ಪ ಎಂಬ ಏನಿದ್ದಾನೆ, ಈತ ಶಾಲೆ ಸರ್ಕಾರಿ ಶಾಲೆಯ ಶಿಕ್ಷಕ, ನಂದಿನಿ ಲೇಔಟ್ನ ನಿವಾಸಿಯಾಗಿರುವಂತದ್ದು. ಈತ ಈ ಇಡೀ ಪ್ರಕರಣದ ಕಿಂಗ್ಪಿನ್ ಆಗಿರುವಂತದ್ದು. ಅದ್ರ ಜೊತೆಗೆ ಹೊಸಪೇಟೆ ಪ್ರಥಮ ದರ್ಜೆ ಸಹಾಯಕ ಕಾಲೇಜು ಏನಿದೆ ಅಲ್ಲಿನ ಉಮೇಶ್ ಚೌಧರಿ ಅಂತ ಏನಿದ್ದಾನೆ ಈತನು ಕೂಡ ಇದರಲ್ಲಿ ಒಬ್ಬ ಆರೋಪಿ. ಕೊಪ್ಪಳ ಜಿಲ್ಲೆಯ ಏನು ಆ ಕುಕನೂರು ತಾಲೂಕಿನ ಮಂಗಳೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡುವಂತ ಸಹಾಯಕನಾಗಿ ಸುಧಾಕರ್ ಅಂತ ಹೇಳಿದ್ದಾನೆ, ಈತನು ಕೂಡ ಇದರಲ್ಲಿ ಭಾಗಿಯಾಗಿರ್ತಾನೆ. ಈ ರೀತಿಯಾಗಿ ಅದ್ರ ಜೊತೆಗೆ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿಗೆ ಬರುವಂತ ಸರ್ಕಾರಿ ಆಸ್ಪತ್ರೆ ಇದೆ, ಅದರಲ್ಲಿ ಆಡಳಿತ ವೈದ್ಯಾಧಿಕಾರಿಗಳಾಗಿರುವಂತಹ ಹರಿಪ್ರಸಾದ್ ಇರ್ಬೋದು, ಮಕ್ಕಳ ತಜ್ಞ ಡಾಕ್ಟರ್ ಶ್ರೀನಿವಾಸ್ ಏನಿದ್ರೆ, ಸೊ ಈತನ ಸೇರಿ ಒಟ್ಟು ಐವರನ್ನೇ ಈಗಾಗಲೇ ಪೊಲೀಸರು ಬಂಧನವನ್ನು ಮಾಡಿರುವಂತದ್ದು. ಬಂಧನವನ್ನು ಮಾಡಿರುವಂತ ಪೊಲೀಸರು ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮಲ್ಲೇಶ್ವರಂ ಪೊಲೀಸರಿಂದ ಅಂದ್ರೆ ಎಲ್ಲೋ ಒಂದು ಕಡೆ ಇವ್ರು ಕೊಟ್ಟಿದ್ದಂತ ದಾಖಲಾತಿಗಳನ್ನ ಪರಿಶೀಲನೆ ಮಾಡದೆ ಇವರು ಮುಂದುವರೆದಿದ್ರೆ ನಿಜಕ್ಕೂ ಸಿಗಬೇಕಾದಂತ ಅರ್ಹ ವಿದ್ಯಾರ್ಥಿಗಳಿಗೆ ಮೋಸ ಆಗೋ ರೀತಿಯಲ್ಲಿ ಆಗ್ತಾ ಇತ್ತು. ಸೊ ಹೀಗಾಗಿ ಅಧಿಕಾರಿಗಳು ಅಂದ್ರೆ ಅಲ್ಲಿನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕಾರಿಗಳೇನಿದ್ದಾರೆ, ಸೊ ಅವರ ಸಮಯ ಪ್ರಜ್ಞೆಯಿಂದ ಪರಿಶೀಲನೆ ಮಾಡಿದಾಗ ಇಡೀ ಪ್ರಕರಣ ಬೆಳಕಿಗೆ ಬಂದಿದೆ. ಪೊಲೀಸ್ ಆರೋಪಿಗಳನ್ನ ಬಂಧಿಸಿದರೆ ಇದೇ ಮೊದಲ ಬಾರಿಗೆ ಮಾಡಿದಾರಾ, ಇಲ್ಲ ಇದಕ್ಕೂ ಮೊದಲು ಇಂತಹ ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಇವ್ರನ್ನ ಹೆಚ್ಚು ವಿಚಾರಣೆಗೆ ಪೊಲೀಸ್ ಕಸ್ಟಡಿಗೆ ಪಡೆದು ಇವ್ರನ್ನ ವಿಚಾರಣೆ ಕೂಡ ನಡೆಸ್ತಾ ಇರುವಂತದ್ದು ದಶರಥ್.
Yes, thank.